ಬಿಸಿಲ ಬೇಗೆಗೆ ಬಸವಳಿದಿರೋ ಮೆಟ್ರೋ ಸಿಟಿಗೆ ಮಳೆ ತಂಪೆರೆದಿದೆ. ವರುಣನ ಆಗಮನದ ಸಂತಸ ಒಂದೆಡೆಯಾದ್ರೆ ಮತ್ತೊಂದು ಕಡೆ ಮಳೆಯಿಂದ ಅವಾಂತರಗಳು ಸೃಷ್ಟಿಯಾಗಿವೆ. ಪಾಲಿಕೆ ವಿರುದ್ಧ ಜನ ಕೊತ ಕೊತ ಅಂತಿದ್ರೆ ಅಧಿಕಾರಿಗಳು ಮಾತ್ರ we are ready ಅಂತ ಸಮರ್ಥನೆ ಕೊಡ್ತಿದ್ದಾರೆ.
ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ಮರಗಳು ಧರೆಗೆ ಉರುಳುವ ಮೂಲಕ ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿರುವಂತ
ಬೃಹತ್ ಮರಗಳು ಧರೆಗುರುಳಿವೆ. ಲಕ್ಷಾಂತರ ರೂಪಾಯಿ ನೀಡಿ ಖರೀದಿಸಿದ ಕಾರುಗಳು, ಬೈಕ್ಗಳು ಜಖಂಗೊಂಡಿವೆ. ಅಂಡರ್ ಪಾಸ್ಗಳಲ್ಲಿ ನೀರು, ಯಾವ ರಸ್ತೆ ಕಾಲಿಟ್ರೂ ಪ್ರವಾಹದಂತೆ ಭಾಸವಾಗ್ತಿದೆ. ನಿನ್ನೆ ಸುರಿದ ಮಳೆಯಿಂದ ಬೃಹತ್ ಬೆಂಗಳೂರಿನ ಬಂಡವಾಳ ಬಯಲಾಗಿದೆ. ಸೋಮವಾರ ಸುರಿದ ಮಳೆಗೆ ಬೆಚ್ಚಿ ಬಿದ್ದ ಬೆಂಗಳೂರು. ಅವಾಂತರಗಳ ಸರಮಾಲೆಗೆ ಸಿಟಿ ಮಂದಿ ಹೈರಾಣು. ಬಿಸಿಲ ಬೇಗೆಗೆ ಬೆಂದು ಬಸವಳಿದಿದ್ದ ರಾಜಧಾನಿಗೆ ವರುಣ ತಂಪೆರೆದಿದ್ದಾನೆ. ಆದರೆ ನಿನ್ನೆ ಸುರಿದ ಜೋರು ಮಳೆಗೆ ಹತ್ತಾರು ಅಧ್ವಾನಗಳು ಹೊರಬಂದಿವೆ. ಮಳೆ ಎದುರಿಸುವಲ್ಲಿ ಬಿಬಿಎಂಪಿ ಫೇಲ್ ಆಗಿರೋದು ಸಾಬೀತಾಗಿದೆ. ರಾಜಾಜಿನಗರದ ತಿಮ್ಮಯ್ಯ ರಸ್ತೆಯಲ್ಲಿ ಬೃಹತ್ ಮರ ನೆಲಕಚ್ಚಿದೆ. ಒಂದು ಕಾರು, ಎರಡು ಸ್ಕೂಟರ್ ಜಖಂಗೊಂಡಿವೆ. ಅದೃಷ್ಟವಶಾತ್ ಬೈಕ್ ಸವಾರ ಕೂದಲೆಳೆ ಅಂತರದಲ್ಲಿ ಪಾರಾಗಿದ್ದಾನೆ. ಮರ ಬಿದ್ದ ಜಾಗದಲ್ಲೇ ವಿದ್ಯುತ್ ತಂತಿಗಳು ಹಾದು ಹೋಗಿವೆ. ಪಾಲಿಕೆಗೆ ಫೋನ್ ಮಾಡಿ ಗಂಟೆಗಳೇ ಕಳೆದ್ರೂ ಯಾರೊಬ್ಬರೂ ಬಂದಿಲ್ವಂತೆ.
ಬೆಂಗಳೂರಿನ ಬೇರೆ ಬೇರೆ ಭಾಗಗಳಲ್ಲಿ ಮರಗಳು ಧರೆಗೆ ಉರುಳುವ ಮೂಲಕ ಸಾಕಷ್ಟು ಅವಾಂತರವನ್ನು ಸೃಷ್ಟಿ ಮಾಡಿರುವಂತ ನಿನ್ನೆ ಬಿದ್ದಂತ ಮಳೆ ಏನಿದೆ ಆ ಒಂದು ಮಳೆ ಗಾಳಿಗೆ ಸಿಲುಕಿ ಮರದ ಒಂದು ದೊಡ್ಡ ಕೊಂಬೆ ಬಿದ್ದಿರುವಂಥದ್ದು. ಇದರಿಂದಾಗಿ ಇಲ್ಲಿರ್ತಕ್ಕಂಥ ಒಂದಷ್ಟು ಸಾರ್ವಜನಿಕರ ಆಸ್ತಿಗಳಿಗೆ ನಷ್ಟ ಆಗಿದೆ ಅಂತ ಹೇಳ್ಬೋದು. ಅಂದ್ರೆ ಎರಡು ದ್ವಿಚಕ್ರ ವಾಹನಗಳು ಹಾಗೂ ಒಂದು ಕಾರ್ಗೆ ಹಾನಿಯಾಗಿರುವಂಥದ್ದು. ನಾನೀಗ
ಬಿನ್ನಿಪೇಟೆ ಬಳಿ ಬೃಹತ್ ಮರ ರಸ್ತೆಗುರುಳಿ ಟ್ರಾಫಿಕ್ ಜಾಮ್ನಲ್ಲಿ ಸವಾರರು ಪರದಾಡಿದ್ರು. ಇತ್ತ ಕೆಆರ್ಪುರ ಬಳಿಯ ಹೂಡಿ ಮೆಟ್ರೋ ಸ್ಟೇಷನ್ ಬಳಿ ಬೃಹತ್ ಮರಗಳು ಧರಾಶಾಹಿಯಾಗಿದ್ವು. ಜೆಪಿ ನಗರದ ಹದಿನೇಳನೇ ಕ್ರಾಸ್ನಲ್ಲಿ ಮರಗಳು ಧರೆಗುರುಳಿದ್ದು ಬೈಕ್ ಸವಾರ ಗಾಯಗೊಂಡು ಆಸ್ಪತ್ರೆ ಪಾಲಾಗಿದ್ದಾನೆ. ಆಟೋ, ಬೈಕ್ ಹಾಗೂ ವಿದ್ಯುತ್ ಕಂಬಗಳಿಗೂ ಹಾನಿಯಾಗಿದೆ. ಲಿಂಗರಾಜ್ಪುರಂನಲ್ಲಿ ಚಲಿಸ್ತಾ ಇದ್ದ ಕಾರಿನ ಮೇಲೆ ಮರ ಬಿದ್ದಿದೆ. ಪೀಣ್ಯದಾಸರಳ್ಳಿಯಲ್ಲಿ ಮನೆ ಮೇಲೆ ತೆಂಗಿನ ಮರ ಉರುಳಿದೆ. ಹೀಗೆ ಹದಿನೈದಕ್ಕೂ ಹೆಚ್ಚು ಕಡೆ ಮರಗಳು ನೆಲಕಚ್ಚಿವೆ. ಇನ್ನು Okalipuram, Seshadripuram, K R circle underpass ಜಲಾವೃತವಾಗಿ ಜನರು ಪರದಾಡಿದ್ರು. ಮಳೆ ಬರೋ ಸೂಚನೆ ಇದ್ರೂ ಪಾಲಿಕೆ ಅಲರ್ಟ್ ಆಗಿಲ್ಲ ಅಂತ ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಪಾಲಿಕೆ ವಿರುದ್ಧ ಗರಂ ಆಗಿದ್ದಾರೆ.
ಬೆಂಗಳೂರಿನಲ್ಲಿ ಪ್ರತಿ ಬಾರಿ ಮಳೆ ಸುರಿದಾಗ ಇಂಥ ಸಮಸ್ಯೆಗಳು ಸಂಭವಿಸ್ತಾನೆ ಇರುತ್ತವೆ. ಸಮಸ್ಯೆ ಸೃಷ್ಟಿಯಾಗುವವರೆಗೂ ಗಪ್ಚುಪ್ ಅಂತಿರೋ ಪಾಲಿಕೆ ಸಂಕಷ್ಟ ಎದುರಾದ್ಮೇಲೆ ನಾವು ಸನ್ನದ್ಧರಾಗಿದ್ದೀವಿ, ಇಪ್ಪತ್ತೆಂಟು ಗ್ಯಾಂಗ್ ಸಜ್ಜಾಗಿದೆ ಅಂತ ಬಿಬಿಎಂಪಿ ಮುಖ್ಯ ಆಯುಕ್ತರು ಮಾಹಿತಿ ನೀಡಿದ್ದಾರೆ.
Silt and tractor gang, silt and truck gang ಆಗಿದೆ ಈಗ ಅದು. ಪ್ಲಸ್ ನಮ್ಮ ನಮ್ಮಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಜನರು ಯಾರಿದ್ದಾರೆ ಅವರು, ಮತ್ತು ಈ ಎಲ್ಲ ಕ್ಲೀನಿಂಗ್ ಮಾಡಲಿಕ್ಕೆ ಆ್ಯನ್ಯುವಲ್ ಮೇಂಟೆನೆನ್ಸ್ ಕಾಂಟ್ರಾಕ್ಟ್ ಕೊಟ್ಟಿದ್ದೀವಿ ಅವರು, ಮತ್ತು ಇದಕ್ಕೆ ನೀರು ನೀರಿದ್ದರೆ ಇನ್ನೂ ಬೇಕು ಅಂತ ಆದರೆ ಸಪೋಸ್ ಅನ್ಲೈನ್ಡ್ ಏರಿಯಾದಲ್ಲಿ ನಾವು ಎ ಎಮ್ ಸಿ ಕಾಂಟ್ರಾಕ್ಟ್ ಕೊಟ್ಟಿಲ್ಲ, ಆದರೂ ಸಹ ಕ್ಲೀನಿಂಗ್ ವ್ಯವಸ್ಥೆಯಲ್ಲಿ ಮಾಡ್ತಾಯಿದ್ದೀವಿ.
ನಗರದಲ್ಲಿ ಇನ್ನೂ ಮೂರ್ನಾಲ್ಕು ದಿನ ಮಳೆ ಸುರಿಯೋ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆ ನೀಡಿದೆ. ಮುಂದಿನ ತಿಂಗಳಿಂದ ಮಳೆಗಾಲ ಶುರುವಾಗಲಿದ್ದು ಸಿಲಿಕಾನ್ ಸಿಟಿ ಮಂದಿಗೆ ಈಗಲೇ ಆತಂಕ ಎದುರಾಗಿದೆ. Shanthamurthy, T V nine, Bengaluru.